ಕೊಲ್ಲಲೇಬೇಕೆನ್ನುವಂತ ಉದ್ದೇಶ ಇದ್ದಿದ್ರೆ ಆತನಿಗೆ ಊಟ ನೀರು ಪೊಲೀಸರಿಗೆ ಒಪ್ಪಿಸ್ಬೇಕೆನ್ನುವಂತ ವಿಚಾರಗಳು ಇಲ್ಲಿ ಬರ್ತಾನೆ ಇರ್ಲಿಲ್ಲ. ಈ ವಿಚಾರ ಕೂಡ ಮತ್ತೆ ಜಡ್ಜ್ ಮುಂದೆ ಹೇಳಿದ್ದಾರೆ ವಿಚಾರಣೆ ಹಂತದಲ್ಲಿ. ಈಗ ಮತ್ತೆ ಈ ಒನ್ ಸಿಕ್ಸ್ಟಿ ಒನ್ ಹೇಳಿಕೆಯನ್ನ ಪಡೆಯುವಾಗ ಯಾಕೆ ಕೇಸ್ ಡೈರಿಯಲ್ಲಿ ಬರ್ದಿಲ್ಲ, ಇದರ ಕಾರಣ ಏನು ಅಂದ್ರೆ ಆರಂಭದಿಂದಲೂ ಗಮನಿಸೋದಾದ್ರೆ ವಿಚಾರಣೆ ಹಂತದಲ್ಲಿ ಎಡವಟ್ಟಾಗಿ ಶೂವನ್ನ ವಶಪಡಿಸಿದ್ರು. ದರ್ಶನ್ ಅವರ ಹೇಳಿಕೆ ಪ್ರಕಾರ ಚಪ್ಪಲಿಯನ್ನು ಧರಿಸಿದ್ರು, ಆದ್ರೆ ಅಧಿಕಾರಿಗಳು ಶೂವನ್ನ ವಶಪಡಿಸ್ತಾರೆ. ಅದಾದ ಮೇಲೆ ಶವ ಪರೀಕ್ಷೆಯ ಪರೀಕ್ಷೆಯ ಏನು ಫಲಿತಾಂಶಗಳ ರಿಸಲ್ಟ್ ಏನ್ ಬರಬೇಕು, ಎಕ್ಸಾಮಿನೇಷನ್ಸ್ ಇದು ತಡವಾಗಿ ಮಾಡ್ತಾರೆ. ಇದಾದ್ಮೇಲೆ ಕಿಡ್ನಾಪ್ ಕೇಸ್ನಲ್ಲಿ ದರ್ಶನ್ ಅವರಿಗೆ ಮತ್ತೆ ಸೆಕ್ಷನ್ ಹಾಕಿ ಒಳಗೆ ಹಾಕ್ತಾರೆ, ಇದನ್ನ ಫಿಕ್ಸ್ ಮಾಡಾಗುತ್ತೆ ಅಂತ ಹೇಳ್ತಾರೆ. ಇದರ ಜೊತೆಯಲ್ಲಿ ಆರೋಪಿಗಳ ಸಾಕ್ಷಿಗಳು ಏನಿರುತ್ತಲ್ಲ ಇವರ ಹೇಳಿಕೆಯನ್ನ ಪಡೆಯುವಾಗ್ಲೂ ಕೂಡ ಮಿಸ್ ಮಾಡಿದ್ದಾರೆ ತನಿಖೆಯ ಹಂತದಲ್ಲಿ ಅನ್ನೋದನ್ನ ಉಲ್ಲೇಖ ಮಾಡಿದ್ದಾರೆ. ಇದರ ಜೊತೆಯಲ್ಲಿ ಈ ಪ್ರಕರಣದಲ್ಲಿ ಬಹಳ ಇಂಪಾರ್ಟೆಂಟ್ ಒನ್ ಸಿಕ್ಸ್ಟಿ ಒನ್ ಹೇಳಿಕೆ, ಈ ಹೇಳಿಕೆಯನ್ನ ಪಡೆಯೋದ್ರಲ್ಲೂ ಕೂಡ ಕೇಸ್ ಡೈರಿಯಲ್ಲಿ ಮೆನ್ಷನ್ ಮಾಡಿಲ್ಲ. ಯಾಕೆ ಮಾಡಿ ಅಧಿಕಾರಿಗಳು ಉದ್ದೇಶಪೂರ್ವಕವಾಗಿನೇ ಮಾಡಿಲ್ವಾ? ಆದ್ರೆ ಹಿಂದಿನ ಉದ್ದೇಶ ಏನು ಅನ್ನೋದನ್ನ ಜಡ್ಜ್ ಮುಂದೆ ಈಗ ಎಲ್ಲವನ್ನ ಹೇಳ್ತಿದ್ದಾರೆ ದರ್ಶನ್ ಪರ ವಕೀಲರು. ಕೇಸ್ ಡೈರಿಯಲ್ಲಿ ಉಲ್ಲೇಖ ಮಾಡದೇ ಇರೋದಕ್ಕೆ ಏನ್ ಕಾರಣ ಇದೆ ಹಾಗಾದ್ರೆ? ಹಾಗಾಗಿ ಈ ಪ್ರಕರಣದಲ್ಲಿ ಮತ್ತೊಂದಿಷ್ಟು ಮೇಜರ್ ವಿಚಾರವನ್ನ ಜಡ್ಜ್ ಮುಂದೆ ಮುಂದಿಟ್ಟಿದ್ದಾರೆ ದರ್ಶನ್ ಪರ ವಕೀಲರು. ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಎ ಟು ಆರೋಪಿ ನಟ ದರ್ಶನ್. ಹೀಗಾಗಿ ರೆಗ್ಯುಲರ್ ಜಾಮೀನಿಗಾಗಿ ಈಗ ಕೋರ್ಟಿನಲ್ಲಿ ಜಾಮೀನಿನ ವಿಚಾರಣೆ ಆಗ್ತಿದೆ. ಸುದೀರ್ಘವಾಗಿ ವಾದ ಆಗ್ತಾ ಇದೆ ಕೋರ್ಟ್ನಲ್ಲಿ. ಎಲ್ಲೆಲ್ಲಿ ತನಿಖಾ ಅಧಿಕಾರಿಗಳು ಯಾವ್ಯಾವ ಅಂಶಗಳನ್ನ ಉಲ್ಲೇಖ ಮಾಡಿದ್ದಾರೆ ಈಗಾಗಲೇ ಅದೇ ವಿಚಾರವನ್ನ ಮುಂದಿಟ್ಟು ಅದನ್ನ ವಾದ ಮಾಡ್ತಿದ್ದಾರೆ. ಇನ್ನು ಆರೋಪಿಯನ್ನ ವಶಕ್ಕೆ ಪಡೆಯುವಾಗ ಕೇಸ್ ಡೈರಿ ನೀಡಬೇಕು ನಿಯಮಗಳ ಪ್ರಕಾರ. ಮ್ಯಾಜಿಸ್ಟ್ರೇಟ್ ಮುಂದೆ ಹಾಜರುಪಡಿಸುವಾಗ ಕೇಸ್ ಡೈರಿ ಕಡ್ಡಾಯ ಆಗಿರುತ್ತೆ. ಮ್ಯಾಜಿಸ್ಟ್ರೇಟ್ಗೆ ಕೇಸ್ ಡೈರಿ ನೀಡುವ ಅನ್ನುವಂತ ನಿಯಮ ಇದೆ, ಅದನ್ನ ಕೊಡಬೇಕು, ಹಾಜರುಪಡಿಸಬೇಕು. ಆದ್ರೆ ಈ ಪ್ರಕರಣದಲ್ಲಿ ಯಾವುದನ್ನು ಕೂಡ ಪಾಲನೆ ಮಾಡಿಲ್ಲ. ಕೋರ್ಟಿನಲ್ಲಿ ದರ್ಶನ್ ಪರ ವಕೀಲ ಸಿ ವಿ ನಾಗೇಶ್ ಈ ಪ್ರಶ್ನೆಯನ್ನ ಇಟ್ಟಿದ್ದಾರೆ. ಜಾಮೀನು ವಿಚಾರಣೆಯ ಹೊಂತಿನಲ್ಲಿ ಒನ್ ಸಿಕ್ಸ್ಟಿ ಒನ್ ಹೇಳಿಕೆಯನ್ನ ಕೋರ್ಟಿನಲ್ಲಿ ಅಂದ್ರೆ ಕೇಸ್ ಡೈರಿಯಲ್ಲಿ ಉಲ್ಲೇಖ ಮಾಡಬೇಕು, ಆದ್ರೆ ಅದನ್ನ ಉಲ್ಲೇಖ ಮಾಡಿಲ್ಲ. ಇದರಲ್ಲಿ ಏನು ಅಂದ್ರೆ ಉದ್ದೇಶಪೂರ್ವಕವಾಗಿದೆ ಅನ್ನುವಂಥ ಪ್ರಶ್ನೆ ಇಟ್ಟಿದ್ರು. ಇದರ ನಡುವೆ ಈ ಆರೋಪಿಗಳನ್ನ ವಶಪಡಿಸಿಕೊಳ್ಳುವಂತ ಹೊತ್ತಿನಲ್ಲಿ ಕೇಸ್ ಡೈರಿಯನ್ನ ನೀಡಬೇಕು, ಮ್ಯಾಜಿಸ್ಟ್ರೇಟ್ ಮುಂದೆ ಹಾಜರುಪಡಿಸುವಾಗ ಕೇಸ್ ಡೈರಿ ಕಡ್ಡಾಯವಾಗಿ ಕೊಡಬೇಕು. ಆದರೆ ಮ್ಯಾಜಿಸ್ಟ್ರೇಟ್ಗೆ ಕೇಸ್ ಡೈರಿ ನೀಡಬೇಕೆನ್ನುವಂತಹ ನಿಯಮ ಇದೆ, ಇದನ್ನ ಮಿಸ್ ಮಾಡಿದ್ದಾರೆ. ಈ ಪ್ರಕರಣದಲ್ಲಿ ಇದ್ಯಾವುದನ್ನು ಕೂಡ ಪಾಲನೆ ಮಾಡಿಲ್ಲ. ಈ ವಿಚಾರವನ್ನ ಮತ್ತೆ ಈಗ ಜಡ್ಜ್ ಮುಂದೆ ಹೇಳಿದ್ದಾರೆ. ಸದಸ್ಯದ ಪೀಠದ ಮುಂದೆ ದರ್ಶನ್ ಪರ ವಕೀಲರು ಪ್ರಬಲವಾಗಿ ಮತ್ತೊಂದು ಪಾಯಿಂಟ್ ಅನ್ನ ಮುಂದಿಟ್ಟಿದ್ದಾರೆ. ನಿಯಮ ಅಧಿಕಾರಿಗಳು ಈಗ ಪಾಲನೆ ಮಾಡ್ಲಿಲ್ವಾ ಹಾಗಾದ್ರೆ? ಪ್ರಕರಣದಲ್ಲಿ ದರ್ಶನ್ ಅವರನ್ನ ಸಿಲುಕಿಸುವಂತ ಪ್ರಯತ್ನ ಆಗಿದೆ, ಫಿಕ್ಸ್ ಮಾಡಬೇಕು ಅನ್ನೋ ರೀತಿಯಲ್ಲಿ ಪೊಲೀಸರೇ ಎಡವಟ್ಟನ್ನ ಮಾಡ್ತಾರೆ ಅಂತ ದರ್ಶನ್ ಪರ ವಕೀಲರು ಕೋರ್ಟ್ ಮುಂದೆ ಹೇಳಿದ್ರು. ಅಂದ್ರೆ ರಕ್ತವನ್ನ, ಅಂದ್ರೆ ಒನ್ ಡ್ರಾಪ್ ರಕ್ತವನ್ನ ಪೊಲೀಸರೇ ಹಾಕಿದ್ರು ಹಾಕಿರ್ಬೋದು ಅನ್ನುವಂತ ಅಚ್ಚರಿಯ ಹೇಳಿಕೆಯನ್ನು ಕೂಡ ಕೊಟ್ಟಿದ್ರು. ಪೊಲೀಸರು ಇಲ್ಲಿ ಮಿಸ್.